Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಎಸ್, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಸ್ನೇಹಿತರೆ, ಇವತ್ತು ಸಂಡೂರು ಎರಡನೇ ಮಲೆನಾಡು ಅಂತ ಹೇಳ್ತೀವಿ. ಬಹುಶಃ ಈ ಸಂಡೂರು ಎರಡನೇ ಮಲೆನಾಡು ಅಂತ ಹೇಳ್ತೀವಿ, ಆದರೆ ಎಲ್ಲೋ ಒಂದು ಕಡೆ ಏನು ಸಂಡೂರು ರೀ, ಅಷ್ಟು ಧೂಳ, ಅಷ್ಟು ಡಸ್ಟು, ಎಲ್ಲ ಕಡೆ ಕೂಡ ವ್ಯಕ್ತಿತ್ವವಾಗಿ ಒಂದಿಷ್ಟು ಮಾತಾಡ್ತಾರೆ. ಇವತ್ತು ಪರಿಸರ ಸಂರಕ್ಷಣೆ ಮಾಡಬೇಕು. ಇವತ್ತು ನಾವೇನು ಪರಿಸರ ಸಂರಕ್ಷಣೆ ಮಾಡಿದ್ರೆ ಇದು ನಮಗೆ ಭಾಳಷ್ಟು ಉಪಯುಕ್ತವಾದ ಆರೋಗ್ಯವನ್ನು ಕೊಡುತ್ತೆ. ಅಷ್ಟೇ ಕೂಡ ಇವತ್ತು ನೀರಾಗಿರ್ಬೋದು, ಭೂಮಿಯಲ್ಲಿ ಬರ್ತಕ್ಕಂಥ ಫಲ ಆಗಿರ್ಬೋದು, ಪ್ರತಿಯೊಂದು ಕೂಡ ಇವತ್ತು ಪರಿಸರವನ್ನು ನಾವು ಸಂರಕ್ಷಣೆ ಮಾಡಿಕೊಂಡ್ರೆ ಬದುಕ್ಬೋದು. ನಾವು ಬದುಕೋದಲ್ಲ, ಮುಂದಿನ ಪೀಳಿಗೆ ಮಕ್ಕಳು ಮೊಮ್ಮಕ್ಕಳು ಹಾಗೆ ಅದನ್ನ ಉಳಿಸ್ಕೊಂಡು ಹೋದರೆ ಮುಂದೆ ನಮ್ಗೆ ಯಾವುದೇ ಥರದ ತೊಂದರೆ ಆಗದಾಗೆ ಇವತ್ತು ಪರಿಸರ ನಮಗೆ ಭಾಳಷ್ಟು ಉಪಯುಕ್ತ ಆಗ್ತಾ ಇದೆ ಅಂತಕ್ಕಂಥ. ಇಲ್ಲಿವರೆಗೂ ಕೂಡ ನಾವು ಏನಾದರೂ ಒಂದಿಷ್ಟು ಸಮೀಕ್ಷೆ ಮಾಡ್ತಾ ಹೋದಾಗ ಭಾಳಷ್ಟು ಪವಿತ್ರತೆಯಲ್ಲಿ ಪವಿತ್ರತೆಯ ಮನಸ್ಸನ್ನಿಟ್ಕೊಂಡು ಪವಿತ್ರತೆಯ ಒಂದು ಮಾತುಗಳನ್ನ ಆಡ್ತಾ ಇವತ್ತು ಎಷ್ಟೋ ಜನಕ್ಕೆ ಮಾರ್ಗದರ್ಶನ ಆಗಿರ್ತಕ್ಕಂಥ ಗುರುಗಳು. ಬಹುಶಃ ಇವತ್ತು ಸಂಸ್ಥಾನ ಮಠ ಅಂದರೆ ವಿರಕ್ತ ಮಠ ಅಂದ ತಕ್ಷಣ ಯಾರಿಗೆ ಗೊತ್ತಿಲ್ಲ ಹೇಳಿ ವಿರಕ್ತ ಮಠ. ನೋಡಿ, ಪ್ರಭು ಸ್ವಾಮಿಗಳ ಒಂದು ಗೆಟಪ್. ನಮಸ್ತೆ, ಕಾಯಕವೇ ಕೆಲಸ ಕರೆಕ್ಟ್ರಿ ಅಂತಕ್ಕಂಥ. ಆದ್ರೆ ನಿಜವಾಗ್ಲೂ ಇವತ್ತು ಮಠ ಮಾನ್ಯಲ್ಲಿರ್ತಕ್ಕಂಥ ಗುರುಗಳು ಕೂಡ ಇವತ್ತು ಈ ತೋಟದಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ ಅಂದರೆ ನಿಜವಾಗ್ಲೂ ನನಗೆ ತುಂಬಾ ಆಶ್ಚರ್ಯ ಆಯಿತು ಸ್ನೇಹಿತರೆ. ರಾಮಫಲ ಹಾಂ ಹಾಂ ಅಂದರೆ ಇದನ್ನೆಲ್ಲ ತಿನ್ಲಿಕ್ಕೆ ಯೂಸ್ ಮಾಡ್ತಾರಾ?
ಹೌದ್ರಿ, ಭಾರಿ ಸ್ಪೀಡ್ ಇರ್ತೈತೆ ರೀ.
ಏ ಭಾರಿ ಸ್ವೀಟ್ ಇರ್ತದೆ ರೀ, ಭಾರಿ ಸ್ವೀಟ್ ರೀ ಅದು.
ಹಾಂ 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 ಇದೇನದು?
ಇದು ಕಸಿ ಮಾಡೇನಿ ಇದನ್ನು ರೀ.
ಹಾಂ,
ಕಸಿ ಮಾಡಿ ನಾಳೆ ಇಲ್ಲಿ ಕಟ್ ಮಾಡಿಬಿಟ್ರೆ ಇದು ಗಿಡ ಆಗತ್ತೆ ರೀ. ಇದು
ಓ ಹೋ ಹೋ
ಈಗ ಹೊಸ ಮೆಥಡ್ ರೀ ಇದು.
ಹಾಂ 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 ಇದೆಲ್ಲ ನೀವೇ ಕೆಲಸ ಮಾಡ್ತೀರಿ ಇಲ್ಲೆಲ್ಲ?
ನಿನ್ನೆ ನಾನು ಹಾಕಿದ್ರಿ, ನಿನ್ನೆ ಕುಂದರ್ಸಿ ರೀ.
ಗುರೂಜಿ ಅವರು ಈ ತೋಟದಲ್ಲಿ ಬಂದು ಕೆಲಸ ಮಾಡ್ತಕ್ಕಂಥದ್ದು. ಹಾಗೆ ಇಲ್ಲಿ ಪ್ರತಿಯೊಂದು ಗಿಡಗಳನ್ನು ವಿಶೇಷವಾಗಿ ಭಾಳಷ್ಟು ಗಿಡಗಳಲ್ಲಿ ಇಲ್ಲಿ ತಂದಿರತಕ್ಕಂಥದ್ದು. ಆಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ, ಜೂಮ್ ಮಾಡಿ, ಇಲ್ಲಿ ಜೇನು ಕೂಡ ಇದೆ. ಗುರುಗಳು ಹೇಳಿದ್ರು ನಮ್ಮ ಜೊತೆ ಮಾತಾಡಬೇಕಾದ್ರೆ ಇದು ಜೇನು ಕೂಡ ಇದರಲ್ಲಿ ಸಾಕಾಣಿಕೆ ಮಾಡಿರ್ತಕ್ಕಂಥದ್ದು. ಭಾಳಷ್ಟು ಇಲ್ಲಿ ಪರಿಸರವನ್ನು ಇಲ್ಲೇನು ನಾವು ಒಂದು ಸಾರಿ ವಿಸಿಟ್ ಮಾಡಿದ್ರೆ ಆರಾಮಾಗಿ ಇಲ್ಲಿ ಬುತ್ತಿ ಕಟ್ಕೊಂಬಂದು ಒಂದು ಅರ್ಧ ಗಂಟೆ ಕೂತ್ಕೊಂಡು ಹೋಗ್ಬೋದಪ್ಪ ಅನ್ನಷ್ಟು ಒಂದು ಭಾವನೆ ಮುಖಾಂತರನೇ ಇಲ್ಲಿ ಅವರು ತೋಟದಲ್ಲೇ ಇಲ್ಲಿ ಈ ಥರ ಒಂದಿಷ್ಟು ಕೆಲಸ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು.
ಹ್ಞೂ. ಇದು ನೀವೇ ಗಡಿಗೆ ಇಟ್ಟಿದ್ರಿ ಒಳಗಡೆ?
ಹಾಂ, ನಾವೇ ಇಟ್ಟಿದ್ದು.
ಇನ್ನೂ ಹೊರತು ಬಿಡ್ಲಿ.
ಹಾಂ, ಎಲ್ಲ ಕಡೆ ಹಿಂಗೆ ಇದೆ ಜೇನು.
ಹ್ಞೂ ರೀ.
ಹೌದು.
ಜೇನಿಗೆ ಇಂಥವು ಗಿಡಗೆ ರೀ, ಪಕ್ಷಿಗೆ ಅವು ಮತ್ತೆ ಬೇರೆ ಗಿಡ ಅದಾವೆ, ಸಣ್ಣ ಇರ್ತಾವೆ.
ಹ್ಞೂ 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 ಹ್ಞೂ. ಇದೇನು ಮತ್ತೆ ನೀವು ಬಿಡಿಸಲ್ಲ ಸ್ವಾಮೀಜಿ?
ಇಲ್ಲ, ಬಿಡು ಸರ್, ಬಿಡು ಸರ್.
ಇಲ್ಲ ಇಲ್ಲ, ಆಹಾ, ಅವನ್ನ ಏನು ಮುಟ್ಟಕ್ಕೆ ಹೋಗಂಗಿಲ್ಲ.
ಹಾಂ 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 ಹಾಂ
ಏಲಕ್ಕಿ ಏಲಕ್ಕಿ ಆ ಕಡೆ ಪಲಾವ್ ಎಲ್ಲಿದೈತೆ ಅಲ್ಲಿ ವಾಸನೆ ಹಂಗೆ
ಹಾಂ ಏಲಕ್ಕಿ ಗಿಡನಾ? ಹಾಂ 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 ಹಾಂ. ಇದು ಇದು ಎಲ್ಲಿವರೆಗೆ ಬೆಳೆಯುತ್ತೆ? ಇಷ್ಟು ದೊಡ್ಡದು ಬೆಳೆಯುತ್ತೆ?
ಮೇಲೆ ಮೇಲೆ ಬಳ್ಳಿ ಅದು.
ಏ ಅದು ಎತ್ತರ ಬೆಳೆಯುತ್ತೆ ರೀ.
ಹಾಂ
ಇದು ಮೆಣಸು ಅಲ್ರಿ,
ಅಲ್ಲ, ಏಲಕ್ಕಿ ಇದು
ಹಾಂ ಹಾಂ.
ಏಲಕ್ಕಿ
ಮೆಣಸು. ಇಲ್ಲೇ ಐತೆ ಮೆಣಸು.
ಇದು ಮೆಣಸಾ?
ಇಲ್ಲ ಮೆಣಸು ಮೊನ್ನೆ ತಂದು ಹಚ್ಚೀವಿ ರೀ, ಒಂದು ಹದಿನೈದು
ಹಾಂ, ಇದು ಮೆಣಸು.
ಹಾಂ ಹಾಂ ಹಾಂ.
ದಿವಸ ಆತ್ರಿ.
ಇದು ಮೆಣಸು ಇದು.
ಹಾಂ, ಮೆಣಸು ಗಿಡ ಇದು.
ಹಾಂ.
ಹದಿನೈದು ದಿವಸ ಹತ್ತಿ ಹದಿನೈದು ದಿವಸ ಆತ್ರ ಅಂತಂದು
ಇದು ಎಷ್ಟು ತಿಂಗಳಲ್ಲಿ ಬಂದ್ಬಿಡುತ್ತೆ ಮೆಣಸು ಇದ್ರೊಳಗಡೆ ಗಿಡ?
ಬರುವ ಇನ್ನು ಇನ್ನು ಮ್ಯಾಗ ಹೋಗುತ್ತೆ ಅದು.
ಇನ್ನೂ ತಾನೇ ಬೆಳೆಯುತ್ತೆ ರೀ.
ಹಾಂ ಹಾಂ ಹಾಂ.
ಈ ಪಕ್ಷಿಗಳು ಏನು ಮಾಡ್ತಾವ್ರಿ, ಎಷ್ಟು ನಮ್ಗಿಂತ ಎಷ್ಟು ಶಾಣೆವಂತ ಅಂದರೆ ಯಾವುದು ಹಣ್ಣಾಗಿರುತ್ತೆ ಅವಕ್ಕೆ ಮೊದಲೇ ಗೊತ್ತಾಗುತ್ತೆ.
ಹ್ಞೂ. ಹಾಂ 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 ಹಾಂ.
ಹೌದಾ? ಗೊಟ್ಟ ಒಂದು ಬಿಟ್ಟು ಇಡೀ ಹಣ್ಣು ತಿಂದಿರ್ತಾರೆ, ಹಂಗೆ ಜೊತಾಡ್ತಿರ್ತಾರೆ.
ಹೌದಾ? ಹಾಂ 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 ಹಾಂ.
ಅರವತ್ತು ಎಪ್ಪತ್ತು ವರ್ಷದ ಹಿಂದಿನ ಸ್ವಾಮಿಗಳೆಲ್ಲ ಕೃಷಿಕರೇ ಇದ್ದರು.
ಹ್ಞೂ
ಇತ್ತೀಚೆಗೆ ಭಾಳ ಜನ ವಿದ್ಯಾವಂತರದಾರ, ಶಿಕ್ಷಣ ಸಂಸ್ಥೆ ಕಟ್ಟಿದ್ದಕ್ಕೆ ಈ ಕಡೆ ಲಕ್ಷ್ಯ ಕಡಿಮೆ ಆಗೈತೆ.
ಹ್ಞೂ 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 ಹ್ಞೂ
ಆದರೆ ಇವತ್ತು ಸ್ವಾಮಿಗಳ ಕೆಲಸ ಅಂದ್ರೆ ಕೃಷಿ ಕಡೆ ಹೋಗ್ಬೇಕು ಅಂತ ನಂದು. ಯಾಕಂದ್ರೆ ಇವತ್ತು ನಾವು ಪರಿಸರದ ಬಗ್ಗೆ ನಾವು ಮಾತಾಡ್ತೇವೆ, ಆದರೆ ಸ್ವತಃ ನಾವೇ ಕೃಷಿಯಲ್ಲಿ ತೊಡಗಿಸ್ಕೊಳ್ಳಿಲ್ಲ ಅಂತಂದರೆ ನಮ್ಮ ಮಾತಿಗೆ ಕಿಮ್ಮತ್ತು ಇರೋಂಗಿಲ್ಲ.
ಹ್ಞೂ ಹ್ಞೂ
ಈಗ ಶರಣರ ಸಿದ್ಧಾಂತ ಅಂದರೆ ನಡೆನುಡಿ ಸಿದ್ಧಾಂತ.
ಹ್ಞೂ ಹ್ಞೂ
ನಾವು ಏನು ಮಾತಾಡ್ತೀವಿ ಆ ರೀತಿ ನಾವು ನಡೀಲಿಲ್ಲ ಅಂತಂದರೆ ನಾವು ಸಮಾಜಕ್ಕೆ ಅಪಚಾರ ಮಾಡ್ತೀವಿ ಅಂತ ಅನಿಸುತ್ತೆ.
ಹ್ಞೂ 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 ಹ್ಞೂ
ಇವತ್ತು ನಾನು ನಲವತ್ತು ವರ್ಷದಿಂದ ಬಂದಂಥ ಸೊಂಡೂರಿಗೆ ಇವತ್ತಿಗೂ ಭಾಳಷ್ಟು ವ್ಯತ್ಯಾಸ ಐತಿ. ಅವಾಗೆಲ್ಲ ಎಷ್ಟು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಮಳೆಯೆಲ್ಲ ಸುರಿತಿತ್ತು, ದಟ್ಟವಾದಂಥ ಕಾಡಿತ್ತು.
ಹ್ಞೂ
ಇವತ್ತೆಲ್ಲ ಮೈನ್ಸ್ ಬಂದಿದ್ದಕ್ಕೆ ಗುಡ್ಡಗಳೆಲ್ಲ ಮತ್ತು ಹಾಳಾಗ್ಯಾವು.
ಹ್ಞೂ
ಹೀಗಾಗಿ ಪ್ರಾಣಿಗಳೆಲ್ಲ ಇವತ್ತು ಊರಿಗೆ ಬರಾಕತ್ಯಾವು.
ಹ್ಞೂ
ಇವತ್ತು ಮನುಷ್ಯ ಹೆಂಗಾದ್ರೂ ಬದುಕ್ತಾನೆ, ಪ್ರಾಣಿ ಪಕ್ಷಿಗಳಿಗೆ ಏನಾದರೂ ವ್ಯವಸ್ಥೆ ಮಾಡಬೇಕು.
ಹ್ಞೂ ಹ್ಞೂ
ಅದು ಮತ್ತು ಸ್ವಾಮಿಗಳಾದಂಥವರಿಗೆ ಇಂಥ ಒಂದು ಸಂವೇದನೆ ಇರಲಿಲ್ಲ ಅಂತಂದರೆ ಹೇಗೆ? ಅದಕ್ಕೆ ನಮ್ಮಲ್ಲಿ ನಾವೇನು ಮಾಡೇವಿ ಅಂತಂದ್ರೆ ಒಂದು ಹದಿನೆಂಟು ಎಕರೆ ಜಮೀನಲ್ಲಿ ಸುಮಾರು ಒಂದು ಎಂಟರಿಂದ ಎಂಟೂವರೆ ಸಾವಿರ ಗಿಡಗಳನ್ನು ಹಚ್ಚೆ ನಾನು. ಎಲ್ಲ ಥರದ ಗಿಡಗಳದಾವೆ. ಈ ಹುಣಸೆ ಐತಿ, ಹುಣಸೆ ಸುಮಾರು ಒಂದು ಮುನ್ನೂರು ಸಸಿ ಇರಬೇಕು ಅಂತ ಅನಿಸುತ್ತೆ. ಅದೇ ರೀತಿ ಮಾವು ಐತಿ, ಮಾವಿನ ಸುಮಾರು ಒಂದು ಐವತ್ತು ವೆರೈಟಿ ಐತೆ ನಮ್ಮಲ್ಲಿ. ಹೊಸ ಹೊಸ ತಳಿ ಏನು ಬಂದವಲ್ಲ ಅವನ್ನೆಲ್ಲ ನಾವು ಹಚ್ಚಿ. ಇತ್ತೀಚೆಗೆ ಮಿಯಾಜಾಕಿ ಅಂತ ಬಂತು, ಆಮೇಲೆ ಬ್ಲ್ಯಾಕ್ ಮ್ಯಾಂಗೋ ಅಂತ ಬಂತು, ಆ ಕಡೆ ಶಿರಸಿ ಕಡೆ ಕರಿ ಈಶಾಡೆ ಅಂತ ಐತಿ, ದಕ್ಷಿಣ ಕನ್ನಡದಲ್ಲಿ ಮಾಣಿಭಟ್ಟ ಅಂತೇಳಿ ಆ ತಳಿಗಳದಾವೆ.
ಹ್ಞೂ ಹ್ಞೂ
ಆಮೇಲೆ ಈ ಕಡೆ ಶಿವಮೊಗ್ಗ ಕಡೆ ಒಂದು ತೈವಾನ್ ವೆರೈಟಿ ಅಂತ ಹನ್ನೆರಡು ತಿಂಗಳಿಗೆ ಕೂಡ ಕಾಯಿ ಬಿಡುತ್ತೆ. ಅವೆಲ್ಲ ತಳಿಗಳನ್ನು ತರಿಸೆಲ್ಲ ಇಲ್ಲೆಲ್ಲ ಹಚ್ಚೇವೆ ನಾವು. ಅಂದರೆ ಇದೊಂದು ಪ್ರಯೋಗಶಾಲೆ ಅಷ್ಟೇ ರೀ.
ಹ್ಞೂ
ಈ ನಾವು ಈ ನಮ್ಮ ತೋಟದಿಂದ ಇದು ಕಮರ್ಷಿಯಲ್ ಅಲ್ಲ.
ಏನ್ರಿ, ಏನೇ ಒಂದು ಪರಿಸರಕ್ಕೆ ಏನಾದರೂ ಒಂದು ಮಾಡಬೇಕು, ಸಮಾಜಕ್ಕೆ ಏನಾದರೂ ಮಾಡ್ಬೇಕು ಅನ್ನುವಂಥ ಒಂದು ಉದ್ದೇಶ ಅಷ್ಟೇ.
ಎಲ್ಲ ಒಂದು ಕಡೆ ಇದು ಅವಶ್ಯಕತೆ ಇತ್ತಾ ನಿಮಗೆ ನೀವು ಇರ್ತಕ್ಕಂಥ ಒಂದು ಸ್ಥಾನಕ್ಕೆ?
ಅಲ್ರಿ, ಸ್ವಾಮಿಗಳ ಕೆಲಸನ ಕಾಯಕ ಮೊದಲೇದ್ದು. ನಮಗೆ ಹಿಂದಿನ ಸ್ವಾಮಿಗಳ ಆದರ್ಶ ಅದಾವೆ. ಘನಮಠ ಶಿವಗಳಂಥವ್ರು ಕೃಷಿ ಜ್ಞಾನ ಪ್ರದೀಪಿಕೆ ಅಂತೇಳಿ ಆ ಪುಸ್ತಕವನ್ನು ಓದಿರಿ ನೀವು. ಒಕ್ಕಲ್ತನ ಯಾವ ರೀತಿ ಮಾಡ್ಬೇಕನ್ನೋದಕ್ಕೆ ಒಂದು ರೀತಿಯಲ್ಲಿ ಅಥೆಂಟಿಕ್ಕಾಗಿ ಪುಸ್ತಕವನ್ನು ಬರ್ದಾರ ಅವರು. ಮತ್ತು ಅಂಥವರೆಲ್ಲ ಮತ್ತು ಕಾಯಕದ ಮುಖಾಂತರ ಎಲ್ಲ ಜನಕ್ಕೆ ಸಂದೇಶ ಕೊಡೋದು. ನಾವು ಸ್ವಾಮಿಗಳಂದ್ರೆ ಬರೀ ನೀವು ಉಪದೇಶ ಮಾಡಬೇಕು ಅಂತ ನೀವು ಅಂತೀರಿ, ಅದು ಅಲ್ಲ. ನಾವು ಸ್ವತಃ ನಮ್ಮ ಜೀವನನೇ ಮತ್ತೊಬ್ಬರಿಗೆ ಮಾದರಿ ಆಗಬೇಕು. ನನ್ನ ತ ಇದರ ಪ್ರಕಾರ ನಮ್ಮನ್ನು ಸಮಾಜ ನೋಡ್ತಿರತ್ತೆ, ಸ್ವಾಮಿಗಳು ಏನು ಮಾಡ್ತಿರ್ತಾರೆ ಅಂತ ಅನ್ನೋದು. ನಾವು ಏನೂ ಮಾಡಲಾರ್ದು ಸುಮ್ಮನೆ ಉಪದೇಶ ಮಾಡಿದ್ರೆ ಅದಕ್ಕೆ ಅರ್ಥನೇ ಇರೋಂಗಿಲ್ಲ ಏನ್ರಿ. ಅದಕ್ಕೆ ಸ್ವಾಮಿಗಳಾದಂಥವ್ರು ನಿರಂತರ ಕೆಲಸ ತೊಡಗಿಸ್ಕೋಬೇಕು. ದಿನದ ಇಪ್ಪತ್ನಾಲ್ಕು ತಾಸಿನಲ್ಲಿ ಕನಿಷ್ಠ ಅಂತ ಅಂದ್ರೆ ಒಂದು ಹದಿನೈದು ಹದಿನಾರು ತಾಸರ ಕೆಲಸದಲ್ಲಿ ತೊಡಗಿಸ್ಕೋಬೇಕು. ಈ ನಮಗೆ ಇಂಥದ ಮಾಡ್ಬೇಕನ್ನೋದು ಒಂದು ಯಾವುದೋ ಚೌಕಟ್ಟಿಲ್ಲ. ಕೆಲವು ಮಂದಿ ಸ್ವಾಮಿಗಳು ಸಂಗೀತ ಬಗ್ಗೆ ಆಸಕ್ತಿ ಇರ್ತದೆ, ಸಂಗೀತ ಹಾಡ್ತಾರೆ. ಈಗ ಬೂ ಇವರು ಉಡುಪಿ ಮಠದ ಒಬ್ಬರು ಸ್ವಾಮಿಗಳಿದ್ರಲ್ಲ, ಅವರು ಸಹ ಹಾಡಿನ ಮುಖಾಂತರವಾಗಿ ಸಮಾಜ ಸೇವೆ ಮಾಡಿದರು. ಹಂಗೆ ಒಬ್ಬೊಬ್ಬರ ಆಸಕ್ತಿ ಅದು. ನನಗೆ ಆಸಕ್ತಿ ಅಂದರೆ ಒಂದು ಪುಸ್ತಕ ಸಂಗ್ರಹ ಮಾಡೋದು, ಪುಸ್ತಕ ಪ್ರಕಟಣೆ ಮಾಡೋದು, ಮತ್ತು ಗಿಡಗಳನ್ನು ಹಚ್ಚೋದು. ನಾ ಎಲ್ಲೇ ಹೋಗಲಿ ಗಿಡಗಳನ್ನು ತೊಗೊಂಬರ್ತೇವೆ, ಪುಸ್ತಕ ತೊಗೊಂಬರ್ತೇನೆ. ಕನಿಷ್ಠ ಅಂದ್ರೆ ವರ್ಷಕ್ಕೊಂದು ಐವತ್ತು ಸಾವಿರ ರೂಪಾಯಿ ಪುಸ್ತಕ ಖರೀದಿ ಮಾಡ್ತೇನೆ ನಾನು. ನಮ್ಮ ಮಠದ ಲೈಬ್ರರಿಯಲ್ಲಿ ಸುಮಾರು ಇಪ್ಪತ್ತೆಂಟು ಸಾವಿರ ಪುಸ್ತಕ ಐತೆ. ಯಾರಾದರೂ ಬಂದು ಓದ್ಬೋದು, ಯಾರಿಗೂ ಇಂಥ ರಿಸ್ಟ್ರಿಕ್ಷನ್ ಇಲ್ಲ. ಪರಿಚಯ ಇರಲಿಲ್ಲ ಅಂದ್ರೆ ಒಬ್ಬರನ್ನ ಕರ್ಕೊಂಡು ಬರ್ಬೇಕಷ್ಟೇ. ಪರಿಚಯ ಇದ್ದವ್ರು ಕರ್ಕೊಂಡು ಬಂದು ಫೋನ್ ನಂಬರ್ ಬರ್ದು ಕೊಟ್ಟು ಹೋದ್ರೆ ಸಾಕು. ಅವರು ಪುಸ್ತಕ ತೊಗೊಂಡೋಗಿ ಒಂದು ಹದಿನೈದು ದಿವಸ ಇಟ್ಕೊಂಡು ಮತ್ತೆ ತಂದು ಕೊಡ್ಬೇಕು.
ಇವತ್ತು ಏನು ಶಾಲಾ ಮಕ್ಕಳು ಇವತ್ತು ಪಿ ಯು ಸಿವರೆಗೂ ಈ ಚಿಕ್ಕ L K G U K ಜಿಯಿಂದ ಹಿಡಿದ್ಬಿಟ್ಟು ಈ ಥರ ಒಂದಿಷ್ಟು ಮಕ್ಕಳಿಗೆ ಗಿಡಗಳಿಂದ ತಾವೇನು ಹೇಳಿದ್ರಿ ಈ ಒಂದು ಮೆಸೇಜು, ಆಮ್ಲಜನಕ ದೊರಕತ್ತೆ, ಆಮೇಲೆ ಯುವ ಪೀಳಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಮನದಟ್ಟು ಮಾಡ್ಕೊಂಡು ಎಷ್ಟು ಮಟ್ಟಿಗೆ ಇಲ್ಲಿ ಶಾಲಾ ಶಿಕ್ಷಕರು ಕೂಡ ಪ್ರತಿಯೊಂದು ಗಿಡ ಕೂಡ ಇವತ್ತು ಮನೆ ಮುಂದೆ ಹಾಕಬೇಕು, ಪ್ರತಿಯೊಂದು ಮಗು ಕೂಡ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಮಾಡೋದು ಕೂಡ ಇಲ್ಲಿ ಒಂದು ಕಡೆ ವಿಫಲ ಆಗ್ತಾ ಇದೆ.
ಹೌದು,
ಇಲ್ಲಿವರೆಗೂ ಕೂಡ ಅದು ಕಾರ್ಯರೂಪಕ್ಕೆ ಬರಲ್ಲ. ಎಷ್ಟು ಮಟ್ಟಿಗೆ ಇದನ್ನು ನಾವು ಜಾಗೃತಿ ವಹಿಸ್ಬೇಕು ಶಾಲಾ ಮಕ್ಕಳಿಗೆ ಅಂತಕ್ಕಂಥದ್ದು?
ಈಗ ನಮ್ಮ ಉದ್ದೇಶ ಕೂಡ ಅದೇ ಐತಿ. ಮುಂದಿನ ದಿನಮಾನದಲ್ಲಿ ಇದೊಂದು ಏನು ನಮ್ಮ ತೋಟ ಐತಲ್ಲ, ಇದಕ್ಕೆ ಅಲ್ಲಂಪ್ರಭು ತಪೋವನ ಅಂತ ಹೆಸರಿಟ್ಟೆ. ಮುಂದೆ ಇದೊಂದು ಪ್ರವಾಸಿ ತಾಣ ಆಗಬೇಕು. ಸಣ್ಣ ಸಣ್ಣ ಮಕ್ಕಳು ಬಂದು ನಿಮ್ಮ ಮನೆಯಲ್ಲಿ ನೀವು ಹುಟ್ಟಿದಹಬ್ಬ ಮಾಡ್ತಿರಲ್ಲ, ಅದ್ರ ಬದಲು ಒಂದು ಸಸಿ ತೊಗೊಂಬಂದು ಇಲ್ಲಿ ಹಚ್ಬೇಕು. ಒಂದು ಹಚ್ಚಿ ನೀವು ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡಿರಿ. ಇಲ್ಲಿ ಇರ್ಲಿಕ್ಕಂತ ಒಂದು ಕಾರ್ಯಕ್ರಮ ಹಾಲ್ ಮಾಡಿ ಅವ್ರು ಹುಟ್ಟಿದ ಹಬ್ಬನ ಇಲ್ಲೇ ಆಚರಣೆ ಮಾಡ್ಕೊರಿ, ಮಧ್ಯಾಹ್ನ ಹೊತ್ತು ಇಲ್ಲೇ ಇದ್ದು ಆರಾಮ್ ಸಂತೋಷದಿಂದ ಕಳೆದು ಹೋಗ್ಬೇಕು ಅನ್ನುವಂಥ ಒಂದು ವಿಚಾರ ಕೂಡ ಐತಿ. ಆಮೇಲೆ ಇನ್ನೊಂದು ಅಂತ ಅಂದರೆ ನಮ್ಮಲ್ಲಿ ಎಲ್ಲನೂ ಐತಿ, ಮನಃಶಾಂತಿ ಅನ್ನೋದಿಲ್ಲ ಇವತ್ತು. ಇವತ್ತಿನವ್ರಿಗೆ ಯಾರಿಗೂ ಕೂಡ ಮನಃಶಾಂತಿ ನನಗೈತೆ ಅಂತೇಳಿ ಹೇಳುವಂಥ ಧೈರ್ಯ ಯಾರಿಗೂ ಕೂಡ ಇಲ್ಲ. ಯಾರ ಮನ್ಯಾಗ ಅತಿ ಬೇಸರಾಗಿ ಒಂದು ನಾಲ್ಕು ದಿವ್ಸ ಎಲ್ಲಾರು ಹೋಗ್ಬೇಕು ಅಂತಂದರೆ ಒಂದು ನಾಲ್ಕು ದಿವ್ಸ ಇಲ್ಲಿ ನಮ್ಮ ತೋಟದಾಗ ಬಂದು ಇದ್ದು ಹೋಗ್ಬೇಕು. ಆ ರೀತಿ ವಾತಾವರಣ ನಿರ್ಮಾಣ ಮಾಡಬೇಕು ಅಂತೇಳಿ ನಮ್ಮ ವಿಚಾರ ಐತಿ. ನೋಡ್ಬೇಕು ಮುಂದಿನ ದಿನಮಾನದಲ್ಲಿ ಅವರಿಗೆಲ್ಲ ಹೊತ್ತು ಏನು ರೂಮಿನ ವ್ಯವಸ್ಥೆ ಒಂದು, ಏನು ಅವರಿಗೆ ಊಟದ ಒಂದು ವ್ಯವಸ್ಥೆ ಮಾಡಿಬಿಟ್ರೆ ಆರಾಮ್ ಬಂದು ಇರ್ತಾರೆ.
ಈಗ ಅರವತ್ತು ವರ್ಷ ಆದ ನಂತರ ಮನುಷ್ಯನಿಗೆ ಏಕಾಂಗಿತನ ಬರತ್ತೆ.
ಹ್ಞೂ
ಅಂಥವರೆಲ್ಲ ಇಲ್ಲಿ ಬಂದು ಒಂದು ನಾಲ್ಕು ದಿವಸ ಇದ್ದು ಹೋಗಲಿ.
ಹ್ಞೂ ಹ್ಞೂ
ಈ ನಮ್ಮದು ಕೂಡ ಒಂದು ಒಳ್ಳೆ ಹಾಸ್ಟೆಲನ್ನು ಮಾಡಿದರೆ ಜನಕ್ಕೆ ಶಿಕ್ಷಣ ಜೊತೆಗೆ ಒಂದು ಸಂಸ್ಕಾರ ಕೊಡೋಕೆ ಸಾಧ್ಯ ಐತಲ್ಲ ಅಂಥೇಳಿ.
ಹ್ಞೂ
ಇಲ್ಲಿ ಜನ ಮತ್ತು ಮಠಮಾನ್ಯಗಳ ಸಂಪರ್ಕ ಭಾಳಷ್ಟು ಬೆ ಇದು ಇತ್ತು, ಏನಂತೀರಿ ನೀವು, ದೂರ ಇತ್ತು, ಹಾಂ ಗ್ಯಾಪ್ ಇತ್ತು.
ಹ್ಞೂ ಗ್ಯಾಪ್ ಇತ್ತು ಮೊದಲೇ.
ಇಡೀ ಬಳ್ಳಾರಿ ಜಿಲ್ಲೆ, ಈ ಬರೇ ನಮ್ಮ ಮಠ ಅಂತೇನಲ್ಲ, ನೀವು ಬೆಳಗಾವಿ, ಧಾರವಾಡ, ಬಿಜಾಪುರ ನೋಡಿದರೆ ಅಲ್ಲಿ ಭಕ್ತರು ಮತ್ತು ಮಠಗಳ ಸಂಬಂಧ ಭಾಳ ಸಮೀಪ ಐತಿ.
ಹ್ಞೂ ಹ್ಞೂ
ಆದರೆ ಇಲ್ಲಿ ಏನೈತಿ, ಏನೇ ಕೇಳಿದ್ರೆ ಭಕ್ತರು ಏನೋ ಕೊಟ್ಟಿಗೆ ಸುಮ್ಮನೆ ಇರ್ತಾರೆ ಹೊರತು ಮಠಮಾನ್ಯ ಜೊತೆಗೆ ಯಾವ ರೀತಿ ಸಂಬಂಧ ಇಟ್ಕೋಬೇಕು ಅನ್ನೋದು ಒಂದಿಲ್ಲ, ಪ್ರಜ್ಞೆ ಇಲ್ಲ.
ಹ್ಞೂ
ಅದನ್ನು ಬೆಳೆಸ್ಬೇಕಾಗೈತಿ.
ಹ್ಞೂ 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 ಏನು ತಮ್ಮ ತೋಟದಲ್ಲಿ ನಾನು ಈಗ ತಾನೇ ವೀಕ್ಷಣೆ ಮಾಡಿದೆ, ಅಲ್ಲೆಲ್ಲ ಕಾಮಗಾರಿ ನಡೀತಾ ಇದೆ ಸ್ವಾಮೀಜಿ.
ಹೌದು,
ಏನಾದರ ಒಂದು ವ್ಯವಸ್ಥೆ ಮುಂದೆ ಯಾವ ಥರ ಇಲ್ಲಿ ಅಭಿವೃದ್ಧಿ ಕೆಲಸಗಳು ಅಥವಾ ಜನಪರ ಕೆಲಸಗಳು ಆಗ್ಬೇಕಂತ?
ಜನಪರ ಕೆಲಸ ಅಂತಂದ್ರೆ ಒಂದು ಬಸವ ಮಂಟಪ ಮಾಡ್ಬೇಕಂತ ಮಾಡೇವಿ ಇಲ್ಲಿ. ಬಸವ ಮಂಟಪ ಮಾಡೋದ್ರಿಂದ ಏನು ಅಂತಂದರೆ ಸಾಯಂಕಾಲ ಹೊತ್ತು ಜನ ಅಲ್ಲಿ ಒಂದು ಅರ್ಧ ತಾಸು ಕುಂತು ಹೋಗಲಿ ಅಂತೇಳಿ.
ಹ್ಞೂ
ಯಾಕೆ ಸುತ್ತಾರದೆಲ್ಲ ಗಿಡ ಇರುತ್ತೆ.
ಹ್ಞೂ ಹ್ಞೂ
ಒಂದು ಬಸವಣ್ಣವರ ಒಂದು ಆದರ್ಶದ ಒಂದು ಮೂರ್ತಿ ಇಟ್ಟರೆ ನಾಳೆ ಅಲ್ಲಿ ಆರಾಮ ಅವರು ಒಂದು ಮನಃಶಾಂತಿಗಾಗಿ ಬಂದು ಕುಂತು ಹೋಗಕ್ಕೆ ಅನುಕೂಲ ಆಗ್ತದಲ್ಲ ಅಂತ ಅನ್ನೋದು ಒಂದು.
ಹ್ಞೂ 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 ಹ್ಞೂ
ಆಮೇಲೆ ಇದರ ಈ ನಾವು ತೋಟ ಮಾಡೋದ್ರ ಮುಖಾಂತರವಾಗಿ ಸಾಕಷ್ಟು ಪಸಿ ಪ ಇದು ಏನಂತೀರಿ ನೀವು, ಪಕ್ಷಿ ಸಂಕುಲ ಅಂತೆಲ್ಲ ಜಾಸ್ತಿ ಆಗುತ್ತೆ. ಯಾಕಂದರೆ ನಾವು ಯಾವುದೋ ಔಷಧ ಹೊಡಿರಂಗಿಲ್ಲ. ಹೀಗಾಗಿ ಪಕ್ಷಿಗಳೆಲ್ಲ ಇಲ್ಲಿ ಕ್ರಿಮಿಕೀಟಗಳು ತಿಂದು ಬದುಕ್ತವೆ ಏನ್ರಿ. ಆಮೇಲೆ ಅವಕ್ಕಂತೇಳಿ ನಾವು ಒಂದು ಮಣ್ಣಿನ ಗಡಿಗೆ ಗೂಡನ್ನು ಕಟ್ಟೇವಿ. ಈ ಪಕ್ಷಿಗಳಿಗೆ ಪಕ್ಷಿ ಸಲುವಾಗಿಯೇ ಕೆಲವೊಂದು ಗೂಡುಗಳದಾವೆ.
ಹಾಂ ಹಾಂ ಹಾಂ
ಅದಕ್ಕೆ ಎರಡು ಮುಖಗಳಿರ್ತಾವೆ.
ಹಾಂ ಹಾಂ ಹಾಂ
ಈ ಒಂದು ಕಡೆ ಅವು ವಾಸ ಮಾಡ್ತಾವೆ, ಯಾವ್ದಾರು ಒಂದು ಪ ಇದು ಬಂತು ಅಂದ್ರೆ ಹಾವು ಇಂಥವು ಬಂತು, ಮತ್ತೊಂದು ಕಡೆ ಪಾರಾಗ್ಲಿಕ್ಕೆ ಕೂಡ ಒಂದು ಇದು ಇರುತ್ತೆ. ಅವನ್ನೆಲ್ಲ ಅಲ್ಲಲ್ಲೇ ಕಟ್ಟಿ ನಾನು ಅಲ್ಲೇ ಕಟ್ಟೇವಿ.
ಹಾಂ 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 ಓಕೆ.
ಇದರಿಂದ ಪಕ್ಷಿಗಳ ಸಂಖ್ಯೆ ಜಾಸ್ತಿ ಆಗ್ತೈತಿ ಏನ್ರಿ. ಪಕ್ಷಿ ಸಂಕುಲ ಜಾಸ್ತಿ ಆಯಿತು ಅಂತಂದರೆ ನಮಗೇನಾಗ್ತದೆ ಅಂದರೆ ಈ ಗಿಡಗಳಿಗೆ ಬರ್ತಕ್ಕಂಥ ರೋಗಗಳು ಕಡಿಮೆ ಆಗುತ್ತೆ. ಆಮೇಲೆ ನಾವು ಸಾವಯವ ಕೃಷಿ ಮಾಡೋದಕ್ಕೆ ಗಿಡಗಳಿಗೆ ತಾವಾಗಲೇ ರೋಗ ನಿರೋಧಕ ಶಕ್ತಿ ಬರುತ್ತೆ ಏನ್ರಿ.
ಹ್ಞೂ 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 ಹ್ಞೂ
ಆಮೇಲೆ ನಾವು ಕಸವನ್ನು ತೆಗಿಯಂಗಿಲ್ಲ ಯಾವಾಗಲೂ. ಕಸ ಯಾಕೆ ತೆಗಿಯಂಗಿಲ್ಲ ಅಂತಂದರೆ ನೀರಿನ ತೇವಾಂಶ ನಮ್ಮಲ್ಲಿ ಹೋಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಕಸ ತೆಗೆದ್ರೆ ಅಂದ್ರೆ ನೀರಿನ ತೇವಾಂಶ ಹೋಗುತ್ತೆ.
ಹ್ಞೂ
ಒಟ್ಟು ಜಾಸ್ತಿ ಕಸ ಬಂದ್ರಲ್ಲ ಅದನ್ನ ಏನು ಮಾಡ್ತೇವೆ, ರೋಟ್ರಿ ರೋಟ್ರಿ ತೊಗೊಂಡು ಹೊಡೆದು ಇದು ಮಾಡ್ತೇವೆ ನಾವು, ಅಲ್ಲೇ ಗೊಬ್ಬರ ಆಗತ್ತೆ ರೀ.
ಹೊರಡ್ಬೇಕು.
ಹೀಗಾಗಿ ನೀವು ಜೀರೋ ಕಲ್ಟಿವೇಷನ್ ಅಂತೀರಲ್ಲ, ಅದ್ರದ್ದೊಂದು ಪ್ರಯೋಗನ ಮಾಡಾಕತ್ತೇವೆ.
ಹ್ಞೂ ಹ್ಞೂ
ಅದು ಒಂದು ರೀತಿ ನಮಗೆ ಸಂತೃಪ್ತಿನೇ ತನ್ನತ್ತೆ ರೀ. ಹೊಸ ಹೊಸ ತಂತ್ರಜ್ಞಾನ ಬಂದೈತೆ. ಕೃಷಿಯನ್ನು ಕೂಡ ನಾವು ಲಾಭದಾಯಕ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಐತೆ.
ಹೌದು.
ಈಗ ಮನುಷ್ಯ ಒಬ್ಬ ಒಕ್ಕಲ್ತನ ಮಾಡುವಂಥವನು ಕೂಡ ಇವತ್ತು ಕೋಟಿಗಟ್ಟಲೆ ಮಾತಾಡುವಂಥ ವಾತಾವರಣ ನಿರ್ಮಾಣ ಆಗ್ತೈತಿ. ಅದಕ್ಕೆ ಕೃಷಿ ಕಡೆ ಎಲ್ಲರೂ ಲಕ್ಷ್ಯ ಕೊಡ್ರಿ. ಕೃಷಿ ನಿಮ್ಮನ್ನು ಬದುಕಿಸೋದಷ್ಟೇ ಅಲ್ಲ, ನಿಮಗೊಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡತ್ತೆ, ಜೀವನಕ್ಕೆ ಒಂದು ಸಂತೃಪ್ತಿ ಕೊಡತ್ತೆ.